ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕರ್ನಾಟಕದ ಎರಡನೆಯ ಸಾಂಸ್ಕೃತಿಕ ನಗರಿ ಎಂದೇ ಖ್ಯಾತಿ ಪಡೆದಿರುವ ಮಲೆನಾಡಿನ ಸಾಗರ ಯಾರಿಗೆ ಗೊತ್ತಿಲ್ಲ ಹೇಳಿ? ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜನರು ಜನಸ್ನೇಹಿಗಳು. ಯಾರೇ ಕಷ್ಟದಲ್ಲಿ ಇದ್ದರೂ ತಮ್ಮ ಕೈಯಲಾದ ಸಹಕಾರ ಮಾಡುವ ಮೂಲಕ ಮಾನವೀಯತೆ ಮೆರೆಯುತ್ತಾರೆ. ಅನೇಕ ಸಂಘಟನೆಯ ಯುವಕರು ಕಷ್ಟದಲ್ಲಿ ಇದ್ದವರಿಗೆ ಸಹಕಾರ ಮಾಡುವ ಮೂಲಕ ಮಾನವೀಯತೆ ಮೆರೆದಿರುವ ಘಟನೆಗಳು ಸಾಗರದಲ್ಲಿ ನಡೆದಿದೆ. ಕೆಲವು ತಿಂಗಳುಗಳ ಹಿಂದೆ ಅನಾಥವಾಗಿ ಮೃತಪಟ್ಟಿದ್ದ ವ್ಯಕ್ತಿಯನ್ನು ಹಿಂದೂ ಸಂಪ್ರದಾಯದಲ್ಲಿ ಅಂತ್ಯ ಸಂಸ್ಕಾರ ಮಾಡುವ ಮೂಲಕ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರರಾಗಿದ್ದ ಸಾಗರ ಶಾಖೆಯ SYS Karnataka ಸಾಂತ್ವನ ತಂಡದ ಸದಸ್ಯರು ಮಾನವೀಯ ಕೆಲಸ ಮಾಡುವ ಮೂಲಕ ಮತ್ತೊಮ್ಮೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಭಾನುವಾರ ರಾತ್ರಿ ಸಾಗರದ ಬಿಎಚ್ ರಸ್ತೆಯಲ್ಲಿ ಇರುವ ಹೊಂಡಾ ಶೋರೂಮ್ ಸಮೀಪದ ರಸ್ತೆಯ ಪಕ್ಕದಲ್ಲಿ ಅಂದಾಜು ತೊಂಬತ್ತು ಆಸುಪಾಸಿನ ವ್ಯಕ್ತಿಯೊಬ್ಬರು ಗಾಯಗೊಂಡು ಬಿದ್ದಿರುವುದನ್ನು ನೋಡಿದ ಸ್ಥಳದಲ್ಲೇ ಇರುವ ಶಿವಪ್ಪನಾಯಕ ಆಟೋ ನಿಲ್ದಾಣದ ಚಾಲಕರು ತಕ್ಷಣ ಗಾಯಗೊಂಡಿದ್ದ ವ್ಯಕ್ತಿಯನ್ನು ಸ್ಥಳೀಯರ ಸಹಕಾರದೊಂದಿಗೆ ಸಾಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಘಟನೆಯ ಬಗ್ಗೆ ಮಾಹಿತಿ ಸಿಕ್ಕಿದ ತಕ್ಷಣ ಸಾಗರ ಆಸ್ಪತ್ರೆಗೆ ದೌಡಾಯಿಸಿದ SYS Karnataka ಸಾಂತ್ವನ ತಂಡದ ಸದಸ್ಯರು ಗಾಯಗೊಂಡಿದ್ದ ವ್ಯಕ್ತಿಗೆ ಚಿಕಿತ್ಸೆ ಕೊಡಿಸುವ ಜೊತೆಗೆ ವ್ಯಕ್ತಿಯ ಆರೈಕೆ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಗಾಯಗೊಂಡಿದ್ದ ವ್ಯಕ್ತಿಯ ಹೆಸರು ಏನು, ಯಾರು, ಎಲ್ಲವರು ಎಂದು ಮಾಹಿತಿ ಇಲ್ಲದೆ ಇರುವ ಕಾರಣದಿಂದ ತಂಡದ ಸದಸ್ಯರು ಸಾಗರ ನಗರಸಭೆಯ ಸದಸ್ಯೆ ನಾದಿರಾ ಪರ್ವೀನ್ ರವರ ಸಹಕಾರದೊಂದಿಗೆ ಗಾಯಗೊಂಡಿದ್ದ ವ್ಯಕ್ತಿಯ ಕುಟುಂಬದ ಪತ್ತೆ ಹಚ್ಚಿದ್ದು ಸೊರಬ ತಾಲೂಕಿನ ಜಡೆ ಗ್ರಾಮದ ನಿವಾಸಿ ಸಾಮ ಆಚಾರ್ ಎಂದು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಾಮ ಆಚಾರ್ ಅವರ ಪುತ್ರ ಅಂಜನಪ್ಪ ಎಂಬುವವರು ಭಾನುವಾರ ಬೆಳಗ್ಗೆಯಿಂದ ತಮ್ಮ ತಂದೆಯನ್ನು ಹುಡುಕುತ್ತಿರುವ ಸಂದರ್ಭದಲ್ಲಿಯೇ ಕಾಣೆಯಾಗಿದ್ದ ತನ್ನ ತಂದೆ ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಮಾಹಿತಿ ಸಿಕ್ಕಿದ ತಕ್ಷಣ ಭಾನುವಾರ ರಾತ್ರಿ ಸಾಗರ ಆಸ್ಪತ್ರೆಗೆ ಆಗಮಿಸಿ ತನ್ನ ತಂದೆಯನ್ನು ಚಿಕಿತ್ಸೆ ಕೊಡಿಸಿ ಆರೈಕೆ ಮಾಡಿದ ಸಾಗರದ ಜನತೆಗೆ ಹಾಗೂ SYS ತಂಡದ ಸದಸ್ಯರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ.
ಸರ್, ನಮ್ಮ ತಂದೆ ಮಿಸ್ ಆಗಿದ್ದು, ಮತ್ತೆ ಇವರು ಬಂದು ಇಲ್ಲಿ ಸಾಗರದಲ್ಲಿ ಸಿಕ್ಕಿದ್ದಾರೆ. ನಾನು ತುಂಬಾ ಪ್ರಯತ್ನ ಪಟ್ವಿ. ಈ SYS ತಂಡದವ್ರು ನನಗೆ ಬಹಳ ಹೆಲ್ಪ್ ಮಾಡಿದ್ದು. ಹಾಗೇನೆ ಅವ್ರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ತಂಡದ ಸದಸ್ಯರೆಲ್ಲರೂ ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ ಸರ್. ನಮ್ಮ ತಂದೆ ಕರ್ಕೊಂಡು ಹೋಗಕ್ಕೆ ಬಹಳ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಅವರು ಟ್ರೀಟ್ಮೆಂಟ್ ಕೊಟ್ಟು ತುಂಬಾ ಧನ್ಯವಾದಗಳನ್ನ ಅವರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಇಸ್ಮಾಯಿಲ್ ಕೆ, ಫಯಾಜ್, ಆಬಿದ್ ಮೋಣು, ಕಬೀರ್, ಇಕ್ಬಾಲ್, ಶರೀಫ್ ಮೋಣು, ತುಫೇಲ್ ತುಫು, ಬಶೀರ್ ಸಿಎಂ, ಆರಿಫ್ ಸಾಗರ್, ಕಬೀರ್ ಚಿಪ್ಳಿ, ಕುಮಾರ, ರಜನಿ, ವಸೀಂ ದೊಡ್ಡಮನೆ ಹಾಗೂ ಆಟೋ ಚಾಲಕ ಮುಬಾರಕ್ ಹಾಜರಿದ್ದರು.